ಪ್ರಕಾಶ್ ಸರ್, ಈ ಸತಿ ವೆನ್ಯೂ ಏನಾದ್ರು ಚೇಂಜ್ ಆಗಿದೆಯಾ ಸರ್?
ಪ್ರಶಾಂತ್.
ಸಾರಿ ಪ್ರಶಾಂತ್.
ಇಲ್ಲ ಇಲ್ಲ, ವೆನ್ಯೂ ಚೇಂಜ್ ಆಗಿಲ್ಲ.
ಸದ್ಯಕ್ಕೆ ತಾವು ಹೆಸರು ಚೇಂಜ್ ಮಾಡಿದ್ರಿ,
ಸಾರಿ.
ವೆನ್ಯೂ ಅದೇ ಇದೆ.
ಇಲ್ಲ ಇಲ್ಲ, ಅದೇ ವೆನ್ಯೂ ಇದೆ.
ಪ್ರಶಾಂತ್ ಅಂತ Colours Kannada ಹೆಡ್ ಕರ್ನಾಟಕದಲ್ಲಿದ್ದಾರಮ್ಮ ಅವ್ರು.
ಸಾರಿ ಸರ್.
ಇವರಿಬ್ಬರ ಹೆಸರು ಬಂತು ನಿಮಗೆ ಬಾಯಲ್ಲಿ.
ಸುದೀಪ್ ಸರ್, ನೀವು ಅವಾಗಲೇ ಹೇಳ್ತಾ ಇದ್ರಿ ಅವರೆಲ್ಲ ಈ ಸತಿ ಬಂದು ನನ್ನ ಜೊತೆ ಡಿಸ್ಕಸ್ ಮಾಡಿದ್ರು and all that, and you are happy that this should have happened in the first season ಅಂತ. ಹಾಗಿದ್ರೆ Remuneration ಅಷ್ಟೇ ಖುಷಿಯಾಗಿ ಕೊಟ್ಟಿಯಾರ ನಿಮ್ಗೆ ಅಂತ?
ನನ್ನ ತಟ್ಟೆ ಎಷ್ಟು ಅಗಲ ಇದೆಯೋ ನಾನು ಅಷ್ಟೇ ಊಟ ಮಾಡೋದು, ನನ್ನ ಯೋಗ್ಯತೆ ಇದೆ ಎಷ್ಟಿದೆಯೋ ಅಷ್ಟೇ ದುಡಿಯೋದಮ್ಮ. ಸೊ ಈಗ ನನ್ನ ಯೋಗ್ಯತೆಯನ್ನು ನೀವ್ ಹೇಳಿ.
Sir, should be 10 times fold sir, 10 times ಅಲ್ಲ, 10ನೇ 11ನೇ ಸೀಸನ್ ಅಷ್ಟೇ ನಿಮ್ ಡಿಮಾಂಡ್ ಇರ್ಬೇಕಲ್ಲ ಸರ್, ಅಷ್ಟೇ Remuneration ಇದಾಗಿರ್ಬೇಕು, ಅದಕ್ಕೆ ಕೇಳಿ.
ಹೇಳಿ ಹೇಳಿ. ಅಲ್ಲಮ್ಮ, ಈಗ ಏನ್ ನಿಮಗೆ ಬೇಜಾರಾಗ್ತಾ ಇದೆಯೋ ಖುಷಿ ಆಗ್ತಾ ಇದೆ?
ಖುಷಿ ಆಗ್ತಾ ಇದೆ ಸರ್. ನೀವು ಅದು ಎಷ್ಟು ಅಂದ್ರೆ ಹೇಳೋದ್ರೊಳಗೆ ಏನು ಅಂತ ಅಷ್ಟೇ.
ಹೊಸ ಅಧ್ಯಾಯ.
ಹೊಸ ಅಧ್ಯಾಯ ಫಸ್ಟ್ ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಾ? ಫಸ್ಟ್ Remuneration ಏನ್ ತಗೊಂಡ್ರು ಅದೇನಾ?
One thing I tell you, this whole thing that ನಾನು ಈ ಸೀಸನ್ ಮಾಡಲ್ಲ ಅಂತ ಹೇಳಿದ್ದು definitely not because of payment. So just so you know, I'm a very ethical person. ನಾನು ಅದರಲ್ಲೇ ಏನಿಲ್ಲ. ನನಗೆ ಸುಸ್ತಾಗ್ತಾ ಇತ್ತು, ನನಗೆ ತುಂಬಾ ಟ್ರಾವೆಲ್ ಆಗ್ತಾ ಇತ್ತು. ಅದನ್ನ I just requested them. Other than that is absolutely nothing. And we should always understand that we all have a market. The region has a market. Everything has a market. And of course, ನನಗೆ ಏನ್ ದುಡಿಬೇಕು ಅಂತ ಇದೀನೋ ಅದನ್ನ 10 ವರ್ಷ ಇಲ್ಲಿ ತಗೊಂಡಿದ್ದೀನಿ, 28 ವರ್ಷ ಇಂಡಸ್ಟ್ರಿಯಲ್ಲಿ ತಗೊಂಡಿದ್ದೀನಿ ಅಂದ್ರೆ ಚೆನ್ನಾಗೇ ದುಡಿತಾ ಇರ್ತೀನಿ ತಾನೆ. ಬನ್ನಿ ಯಾವಾಗ ಊಟಕ್ಕೆ.
Will discuss sir.
ಆ ಕಡೆ ಒಂದ್ ಮೈಕ್ ಪಾಸ್ ಮಾಡ್ಬೋದಾ ನೋಡಿ, ತುಂಬಾ ಜನ ಕ್ವೆಶನ್ಸ್ ಇಟ್ಕೊಂಡಿದ್ದಾರೆ.
ಸುದೀಪ್ ಸರ್, ಇಲ್ಲಿ ಇಲ್ಲಿ ಈ ಕಡೆ. Manjunath Srinivas from Vistara News.
I think
Yeah,
just pass this on also so that you can.
ಅಲ್ಲಿ ಅಲ್ಲಿ ವೆಂಕಟೇಶ್ ಸರಿ ಕೊಟ್ಬಿಡಿ.
Sudeep sir, Bigg Boss season 11 ಪ್ರೋಮೋಗಳೆಲ್ಲ release ಆದಾಗಿಂದ ಈ ಕಡೆ ಇಲ್ಲಿ ಇಲ್ಲಿ ನಿಮ್ಮ ಎದುರುಗಡೆ ಪ್ರೋಮೋ ರಿಲೀಸ್ ಆದಾಗಿಂದನೂ ಸಹ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು ಅಥವಾ ಕೆಲವೊಂದು ಸೀರಿಯಲ್ ಆರ್ಟಿಸ್ಟ್ಗಳ ಹೆಸರೇ ಕೇಳಿ ಬರ್ತಾ ಇದೆ. ಸೀಸನ್ 11 ಅಲ್ಲಿ ಕಾಮನ್ ಪೀಪಲ್ ಇರ್ತಾರಾ ಅಂತ?
ಅಲ್ಲ, ಇರೋರೆಲ್ಲ ಕಾಮನ್ ಆಗಿದ್ದಾರೆ. Common nothing, I don't know. ಒಂದು I just want you to know the truth. Inauguration day shooting ದಿನ ತನಕ ನಾನು ಆಕ್ಚುಲಿ ಅವರಿಗೆ ಕಂಟೆಸ್ಟೆಂಟ್ಸ್ ಯಾರು ನಂಗೆ ಹೇಳ್ಬಿಡಿ ಅಂತೀನಿ, don't tell me ಅಂತೀನಿ. Because ಒಂದು ಲೀಕ್ ಆದ್ರೆ ಅದೆಲ್ಲೋ ಒಂದ್ ಕಡೆ ನನ್ನಿಂದ ಅಂತ ಅವ್ರು ಅನ್ಕೊಳ್ಳೋದು ಬೇಡ. ಇನ್ನೊಂದು, ನಾನು ಮಾತಾಡ್ಬೇಕಾದ್ರೆ ಕೆಲವು ಟೈಮು ನನ್ನ ಅಕ್ಕಪಕ್ಕ ನನ್ನ ಸ್ನೇಹಿತರು ಇರ್ತಾರೆ, ಚಕ್ರವರ್ತಿ ಇರ್ತಾರೆ. ಸೊ ನಾನು ಏನು ಕೇಳಲ್ಲ ಸರ್.
ಹೌದೌದು.
ಸುದೀಪ್ ಇಲ್ಲಿ Saraswati.
Oh, hi ma'am.
Bigg Boss season 11ಗೆ all the best.
Thank you.
ಒಂದೇ ಒಂದು ಕ್ವಶನ್ ಚಿಕ್ಕದು, ಸ್ವರ್ಗ ನರಕ ಈ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಬಟ್ ಸ್ವರ್ಗ ಹೇಗಿರುತ್ತೆ, ನರಕ ಹೇಗಿರುತ್ತೆ, ಒಂಚೂರು ಜಲ ಕೇಳ್ಬಿಟ್ಟು.
ಸ್ವರ್ಗದಲ್ಲಿ ಖಡಖಂಡಿತವಾಗ್ಲೂ ನರಕ ಕಾಣಿಸಲ್ಲ ಮ್ಯಾಮ್. ನರಕದಲ್ಲಿ ಹುಡುಕಿದ್ರು ಸ್ವರ್ಗ ಕಾಣಿಸಲ್ಲ.
ಅಲ್ಲ, ಇಷ್ಟೊತ್ತು ಓಕೆ.
ಅಲ್ಲ ಅಲ್ಲ, ಒಂದ್ ಸ್ವಲ್ಪ ಒಂದ್ ಝಲಕ್ ಹೇಳ್ಬೋದು ಹೇಗಿರುತ್ತೆ ಅಂತ. ಸ್ವರ್ಗ ಅಂದ್ರೆ ನಾವೆಲ್ಲ ಒಂದ್ ಇಮ್ಯಾಜಿನ್ ಮಾಡ್ಕೊಂಡಿರ್ತೀವಲ್ಲ, ಆ ತರ.
ಹೇಗೆ?
ನರಕ ಅದು ಇವಾಗಲೇ ಇದೆ.
ಈಗ ಹೆಂಗಂದ್ರೆ ಹೇಳ್ತೀನಿ ಕೇಳಿ, ಇಷ್ಟೊತ್ತು ಕೇಳ್ತಾ ಇರೋ ಪ್ರಶ್ನೆ ಸ್ವರ್ಗದ ತರ ಇತ್ತು. ನೀವು ಕೇಳೋ ಪ್ರಶ್ನೆ ಸಡನ್ ಆಗಿ ನರಕ ಫೀಲ್ ಬಂತಾರಲ್ಲ. So it's perception.
ಅದನ್ನೇ
So
sir, ಅದನ್ನೇ ಹೇಳಿ, ನರಕದ್ದೇ ಹೇಳಿ.
ಹಾ ಮ್ಯಾಮ್, ಏನ್ ಹೇಳ್ಬೇಕು ಹೇಳಿ
ಅಲ್ಲ, ಹೇಗಿರುತ್ತೆ ಬಿಗ್ ಬಾಸ್ ಮನೆ ಒಳಗೆ?
ಮ್ಯಾಮ್? ನಾನಂತೂ ಹೋಗಿಲ್ಲ ಅಲ್ಲಿ, ನನಗೇನ್ ಗೊತ್ತು?
ಒಂದು ಕಾನ್ಸೆಪ್ಟ್ ಡಿಸೈನ್ ಮಾಡಿರ್ತಾರಲ್ಲ.
ಏ ಹೇಳ್ರಿ ಪ್ರಶಾಂತ್.
ಅಂದ್ರೆ ಈಗ ಹೆವನ್ ಅಲ್ಲಿ ನಿಮ್ಗೆಲ್ಲಾ ಫೆಸಿಲಿಟಿಗಳನ್ನ ಕೊಡ್ತೇವೆ. ಹೆಲ್ ಅಲ್ಲಿ ಅಂದ್ರೆ ತುಂಬಾ ಅಂದ್ರೆ ಆ ತರ ಫೆಸಿಲಿಟಿಗಳು ಏನು ಇರಲ್ಲ. ತುಂಬಾ ಅಂದ್ರೆ ಬೇಸಿಕ್ ಒಂಥರ ಜೈಲ್ ಗಿಂತಲೂ ತುಂಬಾ ಕಡೆ ಕಡೆ ಆಗಿರುತ್ತೆ. ಹೆವನ್ ಅಂತ ಎಲ್ಲಾ ಫೆಸಿಲಿಟಿಗಳು, ಎಲ್ಲಾ ಅಮ್ಯುನಿಟಿಗಳು ಸಿಗುತ್ತೆ.
ಹಾಗಂತ ಬೆಳಗ್ಗೆ ಎದ್ರೆ ಅವರು ಚೆಂಬಿಡ್ಕೊಂಡು ಕೆರೆಗೆ ಹೋಗೋದೆಲ್ಲ ಇಲ್ಲ, ಅದೆಲ್ಲ ಇದೆ. ಬೇಸಿಕ್ಸ್ ಅಂದ್ರೆ ಅದೆಲ್ಲ ಇದೆ.